ಹಳ್ಳ ಕೊಳ್ಳಗಳ ಕೆರೆದೂಳು ತೆಗೆಸಿ ಕಾಸುವರು ಕಾಲುದೆಗಳ ಗಿಡ ಗಂಟೆಗಳ ಕಡಿದು ಹೋಳು ತೆಗೆದು ಟೆಲ್ಯಾಂಡರ್ವರೆಗೆ ನೀರು ಬಿಡುವುದು, ಅವಳು ಬರಳು ನಿಯಂತ್ರಣಕ್ಕೆ ಕ್ರಮ ತೆಗೆದುಕೊಳ್ಳುವುದು, ಆಲ್ಮಟ್ಟಿ 3ನೇ ಹಂತದ ಯೋಜನೆ ಅನುಷ್ಠಾನಕ್ಕೆ ತರುವುದು, ರಸಗೊಬ್ಬರ ವ್ಯಾಪಾರಸ್ಥರಿಂದ ರೈತರಿಗೆ ಆಗುವ ಅನ್ಯಾಯ ತಡೆಯಬೇಕಾಗಿದೆ. ಬೆಳೆ ಮನೆ ಹಾನಿ, ನಷ್ಟ ಪರಿಹಾರ ಶೀಘ್ರದಲ್ಲಿ ವಿತರಣೆ ಮಾಡಲಾಗಿದ್ದು, ಸತತವಾಗಿ ಸುರಿದ ಮುಂಗಾರು ಮಳೆಯಿಂದ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳು 60,000 ಹೆಕ್ಟೇರ್ಗಿಂತಲೂ ಹೆಚ್ಚು ಜಮೀನಿನಲ್ಲಿ ರೈತರು ಬೀಜ ರಸಗೊಬ್ಬರಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಬಿತ್ತನೆ ಮಾಡಿದ ಈರುಳ್ಳಿ, ಗೋವಿನ ಜೋಳ, ತೊಗರೆ, ಸಜ್ಜೆ ಸೇರಿದಂತೆ ಇನ್ನಿತರ ಬೆಳೆಗಳು ನೀರು ಪಾಲಾಗಿದ್ದು, ಈರುಳ್ಳಿಗೆ ಕೊಳೆ ರೋಗ ಬಂದ ಪರಿಣಾಮ ಸಾಕಷ್ಟು ಹಾನಿಯಾಗಿದ್ದು, ಕಂದಾಯ, ಕೃಷಿ, ತೋಟಗಾರಿಕೆ, ರೇಷ್ಮೆ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಆಯಾ ಗ್ರಾಮದ ಹಿರಿಯರ ಸಮಿತಿ ರಚಿಸಿ ಜಂಟಿಯಾಗಿ ರೈತರಿಗೆ ಯಾವುದೇ ರೀತಿಯ ಅನ್ಯಾಯ ಮಾಡದಂತೆ ಸರ್ಕಾರ ಆದೇಶ ಮಾಡಿ ಅವರಿಂದ ಸರ್ವೆ ಮಾಡಿಸಿ 1 ಎಕರೆಗೆ 50,000 ಪರಿಹಾರ ನೀಡಬೇಕು, ಬಿದ್ದ ಮನೆಗಳಿಗೆ ಪರಿಹಾರ ವಿತರಿಸಬೇಕು ಎಂದು ಭಾರತೀಯ ಕಿಸಾನ್ ಸಂಘ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ನಿಮ್ಮ ಒಂದು ವಿಶ್ವಾಸ ಇಟ್ಕೊಂಡು ಸಾಹೇಬ್ರು ಏನು ಡೇಟ್ ಕೊಡ್ತಾರೆ ಅಂದ್ರೆ ಎಲ್ಲ ರೈತರನ್ನ, ಯಾಕಂದ್ರೆ ಈಗ ಬಿತ್ತನೆ ಇರೋ ಸಾಹೇಬ್ರ, ಅದಕ್ಕೆ ಎಲ್ಲರಿಗೂ ಬರೋಕ್ಕಾಗ್ತಿರೋದಿಲ್ಲ. ಕಡೆಗೆ ನಾವು ಒಂದು 10-15 ಮಂದಿ ಏನು ಪದಾಧಿಕಾರಿಗಳಿಲ್ಲ ಬರ್ತಿರ್ತೀವಿ. ಅದಕ್ಕಾಗಿ ನೀವು ಪ್ರಾಮಾಣಿಕವಾಗಿ ನಮಗೆ ಒಂದು ವಾರದೊಳಗೆ ಒಂದು ಡೇಟ್ ಕೊಡಿಸಿ ಇವತ್ತೇನು ಮಾಡ್ಬೇಕಂದ್ರೆ ರೈತರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ಬೇಕು. ಇನ್ನೊಂದು ಅಲ್ಲ, ನಿಮ್ಮ ಇಲಾಖೆದು ಅಷ್ಟೇ ಹೇಳ್ತೀನಿ ಸರ್, ನಾ DC ಅವ್ರದ್ದು ಇದು ಹೇಳಂಗಿಲ್ಲ. ಇವತ್ತು ಹಳ್ಳ ಕೊಳ್ಳ ಕೆರೆ ಎಲ್ಲ ತುಂಬ್ಯಾವ, ಅದನ್ನು ನರೇಗಾದೊಳಗೆ ನಮಗೆ ಮಾಡಕ್ಕೆ ಬರ್ತೈತಿ. ಅದರ ಸಲುವಾಗಿ ಅದನ್ನು ಹೋಳು ತೆಗಿಸುವಂಥ ಕೆಲಸ ಮಾಡಬೇಕು. ಕಂಟಿ ಮತ್ತು ಅವು ಏನು ಹೊಲಸು ಬಿಡೋದಿಲ್ಲ, ಅದನ್ನೆಲ್ಲ ಸ್ವಚ್ಛ ಮಾಡಿಸಿದ್ರೆ ಈ ಕಡೆ ಕಾರ್ಮಿಕರಿಗೆ ಕೆಲಸನೂ ಕೊಟ್ಟಂಗೆ ಆಕೈತಿ. ನರೇಗಾ ಯೋಜನೆ ಅದನ್ನು ಸಹ ತಾವು ಸ್ವಚ್ಛತೆ ಮಾಡಿ ನೀರು ತುಂಬಿಸುವಂಥ ಕೆಲಸವನ್ನ ಇವತ್ತು ಘಟಪ್ರಭಾ, ಕೃಷ್ಣ, ಮಲಪ್ರಭಾ ತುಂಬಿ ಬರಾಕತ್ತಾವ. ಈ ಸಲ ಮೊದಲು ನೀರು ತುಂಬಿಸ್ರಿದ್ದೆ ಎಟ್ಟ ಕೈ ಇರೋಲಕ್ಕವು, ಆದ್ರೆ ಬ್ಯಾಸ್ಗಿ ಒಳಗೆ ಕುಲ್ಲ ಹಾಕಾವು. ಆ ಟೈಮ್ದಾಗ ಅದನ್ನ ಹೋಳ.
Praveen Hadpad, KMM Kannada news, Bagalkot.